Hey, hi guys, welcome or welcome back to my YouTube channel. ನನ್ನ ಹೆಸರು ಅನುಷಾ ಅಂತ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, subscribe to living with Anu. ಹಾಗೆ ಯಾರೆಲ್ಲ ಆಲ್ರೆಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಲೈಕ್ ಮಾಡಿ, ಹಾಗೆ ನನ್ನ ಕಂಟೆಂಟ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್, ಸೊ ಮಾರ್ನಿಂಗಿಂದನೇ ವ್ಲಾಗ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ಇವತ್ತು ರಜೆ ಇರೋದ್ರಿಂದ ಒಂಥರ ಸಕ್ಕದಾಗಿ ಅನಿಸುತ್ತೆ. ಆಫ್ಟರ್ ಲಾಂಗ್ ಲಾಂಗ್ ಬ್ಯುಸಿ ಡೇಸಿಂದ ಹೊರಗಡೆ ಬಂದಂಗೆ ಅನ್ಸೋಕ್ಕೆ ಶುರು ಆಗುತ್ತೆ. ಸೊ ಇವತ್ತು ನಮ್ಮ ಡೇ ಯಾವ ಥರ ಇರುತ್ತೆ ಅಂತ ನೋಡೋಣ. ನಿತಿನ್ ಕೂಡ ಮೆಡಿಟೇಷನ್ ಮಾಡ್ಕೋತಿದ್ದಾರೆ. ಅವ್ರು ಮೆಡಿಟೇಷನ್ ಮಾಡ್ಕೊಂಡು ಬಂದಮೇಲೆ ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಸೊ ಏನೆಲ್ಲ ಮಾಡ್ತೀವಿ ತೋರಿಸ್ಕೊಡ್ತೀನಿ, ಬನ್ನಿ. ನಿತಿನ್ ಕೂಡ ಇಲ್ಲಿ ಜ್ಯೂಸ್ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೋತಾರೆ. Usually Sundays our first drink will be banana milk shake ಆಗಿರುತ್ತೆ. ಗೈಸ್, ನಿತಿನ್ ಮಾಡಿರೋ ಜ್ಯೂಸು ಚೆನ್ನಾಗಾಗಿದೆ. ರೆಸಿಪಿ ಬೇಕು ಅಂದರೆ ಕೇಳಿ, ನೆಕ್ಸ್ಟ್ ವ್ಲಾಗಲ್ಲಿ ನಿತಿನ್ ಕೈಲಿ ಮಾಡಿಸ್ತೀನಿ. ನಿತಿನ್, ಬ್ರೇಕ್ಫಾಸ್ಟ್ ಏನು ಮಾಡೋಣ?
ಏನೋ ಚೆನ್ನಾಗಿರೋದು ಮಾಡಿ ಇವತ್ತು.
ಅದೇ ಏನಾದರೂ ಏನು ಮಾಡಲಿ, ಇದೇ ಪ್ರಾಬ್ಲಮ್ಮು. ಒಂದು ಸ್ಟೋರಿ ಏನು ಗೊತ್ತಾ, ನಿತಿನ್ಗೆ ಯಾವಾಗಾದರೂ ಏನಾದರೂ ಕೇಳಿ ಏನಾದರೂ ಒಂದು ಮಾಡು, ಆ ಏನು ಅನ್ನೋದೇ ಕ್ವಶನ್ ಮಾರ್ಕ್ ನನಗೆ ಯಾವಾಗಲೂ. ಗೈಸ್, ಫೈನಲಿ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಿಗೆ ಬಂದಿದ್ದೀವಿ ಏನು ಮಾಡಬೇಕಂತ. ಇದ್ರಲ್ಲಿ ನಂದೇ ಡಿಸಿಷನ್ನು. ಎಗ್ ಸಾಂಬಾರು ಮಾಡ್ತಿದ್ದೀವಿ. ನಿತಿನ್ ಎಕ್ಸ್ಪರ್ಟ್ ಎಗ್ ಸಾಂಬಾರು.
ಏನು ಗೊತ್ತಿಲ್ಲ ಗೈಸ್, ನಂಗೇನು ಬರಲ್ಲ. ಇವ್ರು ಹೇಳ್ತಾರೆ ಜಸ್ಟ್ ಸೇವೆ ಮಧ್ಯದಲ್ಲಿ.
ಇಲ್ಲ ಇಲ್ಲ, ನೋಡಿ ಇವಾಗ ನಾನು ನಿತಿನ್ ಜೊತೆ ಸೇರ್ಕೊಂಡು ಎಗ್ ಸಾಂಬಾರು ಮಾಡ್ತಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಈ ಆನಿಯನ್ ಟೊಮೆಟೊ ಕಟ್ ಮಾಡ್ಕೊತಿದ್ದಾರೆ. ಇದು ಒಂದೇ ಹೆಲ್ಪ್ ನನಗೆ ಸಿಕ್ಕೋದು ಇವಾಗ ನಿತಿನಿಂದ. ಅದು ಬಿಟ್ಟರೆ ಇವಾಗೆಲ್ಲ ನಾನೇ ಮಾಡ್ತೀನಿ. ಮತ್ತು ಇಲ್ಲಿ ಮೊಟ್ಟೆ ತೊಗೊಂಡಿದ್ದೀವಿ 6, ಮತ್ತು ತೆಂಗಿನಕಾಯಿ ತೊಗೊಂಡಿದ್ದೀವಿ ಎಗ್ ಸಾಂಬಾರು ಮಾಡೋಕ್ಕೆ. ಈ ತೆಂಗಿನಕಾಯಿನ ಗೈಸ್ ನಾವು ತುರ್ಕೊಳ್ಳಲ್ಲ ಯಾವಾಗಲೂ, ಯಾಕೆಂದರೆ ನಿತಿನ್ಗೆ ತುರಿಯೋಕ್ಕೆ ಇಷ್ಟ ಇಲ್ಲ. ಅದಕ್ಕೆ ಅದನ್ನ ಫುಲ್ ಕಟ್ ಮಾಡಿಬಿಡ್ತಾರೆ. ಕಟ್ ಮಾಡಿರೋದನ್ನ ಹಾಕ್ಬಿಟ್ಟು ಡೈರೆಕ್ಟಾಗಿ ನಾವು ರುಬ್ತೀವಿ. ಇವಾಗ ತೋರಿಸ್ತೀನಿ ಬನ್ನಿ ಯಾವ ಥರ ರುಬ್ಕೋತೀವಿ ಅದನ್ನ ಅಂತ. ಅದು ಒಂದು ಕತೆ ಇದೆ, ನಿತಿನ್ ಹೇಳ್ತೀರಾ ಮೊಟ್ಟೆ ಕತೆ?
ಏನು?
ನಾವು ಪಕ್ಕದ ಅಂಗಡಿಯಿಂದ ತರ್ತಿದ್ವಿ ಗೈಸ್ ಮೊಟ್ಟೆನ. ಸೊ ನಿತಿನ್ ಫ್ರೆಂಡ್ ಒಬ್ರು ಜಿಮ್ಗೆ ಹೋಗಿ, ಅಲ್ಲ ಎಲ್ಲಿಗೆ?
ಜಿಮ್ಮಲ್ಲೇ.
ಜಿಮ್ಮಲ್ಲಿ ನಿತಿನ್ ಫ್ರೆಂಡ್ ಒಬ್ರು ಇದ್ರು. ಅವರು ನಮಗೆ ರೀಸೆಂಟಾಗಿ ತೋರಿಸ್ಕೊಟ್ರು, ಇಲ್ಲಿ ಯಾಕೆ ಮೊಟ್ಟೆ ತಗೋತೀರಾ, ಹೋಗಿ ಇದರಿಂದ ತೊಗೊಂಬನ್ನಿ ಅಂತ, ಹೋಲ್ಸೇಲ್ ಅಂಗಡಿಯಿಂದ.
ಹೋಲ್ಸೇಲ್ ಅಂಗಡಿಲಿ.
ಸೊ ಇವಾಗ ಅಲ್ಲಿಂದನೇ ತರ್ತಿದೀವಿ. Last time Nitin uncle ಅಂಗಡಿಗೆ ಹೋಗಿದ್ರು ಮೊಟ್ಟೆ ತರೋಕೆ.
ಅಂಕಲ್ ಏನು ಮಾಡೋರು ಅಂತ ಹೇಳಿದ್ರೆ, ಮೊಟ್ಟೆ ಕೊಡೋ ಬದಲು ಇಲ್ಲ ಬಿಡಿ ಸರ್, ನಿಮ್ಗೆ ಅಲ್ಲೇ ಆಚೆನೆ ಕಡಿಮೆಗೆ ಸಿಕ್ಕುತ್ತೆ, ಹೋಗಿ ಅಲ್ಲೇ ತಗೊಂಬನ್ನಿ ಅಂದವ್ರೆ.
ಅವ್ರು ನೋಡ್ಬಿಟ್ಟಿದ್ದಾರೆ ಒಂದ್ಸತಿ ನಾನು ತರೋದನ್ನ. ಸೊ
ಎಲ್ಲಿ ನೋಡೋರೆ?
ಒಂದ್ಸತಿ ಬೈಕಲ್ಲಿ ಬರ್ಬೇಕಾದ್ರೆ ನೋಡಿದ್ದಾರೆ ಅವರು.
ಲಾಸ್ಟ್ ಟೈಮ್ ಅವ್ರು ಇವ್ರಿಗೆ ಮೊಟ್ಟೆ ಕೊಟ್ಟಿಲ್ಲ ಗೈಸ್. ಮೊಟ್ಟೆನ ಏನು ಮಾಡೋರು ಅಂತ ಹೇಳಿದ್ರೆ, ಹೋಗಿ ನೀವು ಹೋಲ್ಸೇಲ್ ಅಂಗಡಿಯಿಂದಲೇ ತಗೊಂಬನ್ನಿ, ನಿಮ್ಗೆ ಅಷ್ಟು ಕಡಿಮೆ ಬೆಲೆಗೆ ಇಲ್ಲಿ ಸಿಕ್ಕಲ್ಲ ಅಂತ ಹೇಳೋರೆ. ಫೈನಲಿ ನಾವು ಹೋಲ್ಸೇಲ್ ಅಂಗಡಿಯಿಂದ ತಂದು ಮೊಟ್ಟೆನ ಇಟ್ಕೊಂಡಿದ್ದೀವಿ. 2 ಕ್ರೇಟ್ ತಂದಿದ್ದೀವಿ. ಇವಾಗ ಕಾಯಿನ ಕಟ್ ಮಾಡ್ಕೊಳ್ಳೋಣ. ನಿತಿನ್ ಇದು ಕಟ್ ಮಾಡಿ, ಅಷ್ಟೊಂದು ಸಣ್ಣದು ಬೇಡ, ಸ್ವಲ್ಪ ದಪ್ಪದ ಮಾಡ್ಕೊಳ್ಳೋಣ.
ಓಕೆ,
ಇಟ್ಕೊಳ್ಳಿ, ನಾನು ಮಾಡ್ಕೋತೀನಿ. ಕಾಯಿ ಕಟ್ ಮಾಡ್ಕೊಳ್ಳಿ, ನಾನು ಚಾಕು ತಗೊಂಡು. ಆಮೇಲೆ ಲಾಸ್ಟ್ ಟೈಮ್ ಯಾರೋ ವೀಡಿಯೋದಲ್ಲಿ ಕೇಳಿದ್ದಾರೆ ಬಸ್ಸಾರು ಮಾಡೋದು ಹೆಂಗೆ ತೋರಿಸ್ಕೊಡಿ ಅಂತ. ನೆಕ್ಸ್ಟ್ ಟೈಮ್ ನಾನು ವೀಡಿಯೋಲಿ ಖಂಡಿತ ತೋರಿಸ್ತೀನಿ. ನಿತಿನ್ ಅದನ್ನ ನೋಡ್ಬಿಟ್ಟು ತುಂಬ ನಗಾಡಿದ್ದಾರೆ, ಈ ಮಂಡ್ಯದವರು ಅಂತ ಯಾರೋ ಬಸ್ಸಾರು ಕೇಳಿದ್ದಾರೆ ಅಂತ. ಖಂಡಿತ ಅದನ್ನ ನಾನು ಮಾಡಿ ತೋರಿಸ್ಕೊಡ್ತೀನಿ ಗೈಸ್, ಹೆಂಗೆ ಬರುತ್ತೆ ಬಸ್ಸಾರು ಅಂತ.
ಎಷ್ಟು ಸಾಕಾಯ್ತು? ಎಷ್ಟು ಬೇಕು?
ಹಾಂ, ಇನ್ನೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಬಸ್ಸಾರು ಯಾರ್ಯಾರು ಕೇಳಿದ್ದೀರಾ ಅವ್ರು ಈ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. Keep watching. ಇವಾಗ ನಾವೆಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಮಸಾಲ ರುಬ್ಕೊಳ್ಳೋಕೆ ಅಂತ. ಇದು ತುಂಬ ಈಸಿ ಮಸಾಲ ರುಬ್ಕೊಂಡ್ರೆ. ಆನಿಯನ್ ಕಟ್ ಮಾಡ್ಕೊಂಡಿದ್ದೀವಿ, ತುಂಬ ಸಣ್ಣ ಆಗಿಬಿಟ್ಟಿದೆ ಇದು, ನೀವು ದೊಡ್ಡದಾಗಿ ಕಟ್ ಮಾಡ್ಕೋಬೋದು. ಸ್ವಲ್ಪ ಶುಂಠಿ ತೊಗೊಂಡಿದ್ದೀವಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಸ್ವಲ್ಪ ಮೆಣಸು, ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ನಾನು ಹೇಳ್ದಂಗೆ ಕಾಯಿ ನಾವು ಹೀಗೆ ಕಟ್ ಮಾಡ್ಕೊಳ್ಳೋದು ಗೈಸ್. ಸೊ ಬೇಕು ಅಂದರೆ ಗ್ರೇಟ್ ಮಾಡ್ಕೊಳ್ಳಿ. ನಾವು ಹೀಗೆ ಕಟ್ ಮಾಡ್ಕೊಂಡು ಇದನ್ನು ಪುಡಿ ಮಾಡ್ಕೊಂಡ್ಬಿಡ್ತೀವಿ. ಟೊಮೆಟೊ ಆಪ್ಷನಲ್ಲು, ಬೇಕಿದ್ದರೆ ಆ್ಯಡ್ ಮಾಡ್ಕೊಬೋದು, ಕೆಲವರು ಇದನ್ನು ಆ್ಯಡ್ ಮಾಡಲ್ಲ. ಮತ್ತು ಇದು ಕಡಲೆ ಜಾಗದಲ್ಲಿ ನೀವು ಗೋಡಂಬಿ ಕೂಡ ಯೂಸ್ ಮಾಡ್ಬೋದು. ಇದು ಜಸ್ಟು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಕಡಲೆನೇ ತೊಗೊಂಡಿದ್ದೀನಿ. ಇದು ಎಗ್ ಸಾಂಬಾರ್ ಪೌಡರು. ಇದು ನಿಮ್ಮ ಮನೇಲಿ ಇಲ್ಲ ಅಂತ ಹೇಳಿದ್ರೆ ನೀವು ರೆಡ್ ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್ ಎರಡನ್ನೂ ಮಿಕ್ಸ್ ಮಾಡಿಕೊಂಡ್ರೆ ಇದು ರೆಡಿ ಆಗಿಬಿಡುತ್ತೆ. ಅದ್ರ ಜೊತೆಗೆ ನೀವು ಚಕ್ಕೆನ ಒಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಎಗ್ ಸಾಂಬಾರ್ ಪೌಡರ್ ಇಲ್ಲ ಅಂತ ಹೇಳಿದ್ರೆ. ಜೊತೆಗೆ ಒಂದು 7 ಮೊಟ್ಟೆ ಇದೆ. ಇವಾಗ ಇದನ್ನ ರುಬ್ಕೊಳ್ಳೋಣ. ಇವಾಗ ಎಲ್ಲನೂ ಜಾರಿಗೆ ಹಾಕ್ಕೊಂಡು ರುಬ್ಕೋತಿದ್ದೀವಿ. ಸೊ ನಾವು ಒಟ್ಟಿಗೆ ಹಾಕೊಂಡ್ಬಿಡ್ತೀವಿ ಇದು ಕಾಯಿ ಎಲ್ಲ. ಇವಾಗ ಇದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. 2 ಸ್ಪೂನಷ್ಟು ನಾನು ಮೊಟ್ಟೆ ಸಾಂಬಾರು ಪೌಡರ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೊಳ್ಳೋಣ. ನೀರು ಹಾಕದೆ ರುಬ್ಬಿಟ್ಟಿದ್ದೀವಿ. ಸೊ ಇವಾಗ ನೀರು ಹಾಕೋತಿದ್ದೀವಿ ಇದಕ್ಕೆ. ಸಾಕು. ಇವಾಗ ಇದನ್ನು ಮತ್ತೆ ರುಬ್ಕೊಳ್ಳೋ, ಕ್ಲೋಸ್ ಮಾಡಿ.
ಇವಾಗ ಇದು ಫುಲ್ಲು ನುಣ್ಣಗೆ ರುಬ್ಕೊಂಡಿದ್ದೀವಿ ಗೈಸ್, ಈ ಥರ ಆಗಿದೆ ಇವಾಗ. ಇವಾಗ ಇಲ್ಲಿ ಪ್ಯಾನ್ ಇಟ್ಕೊಂಡಿದ್ದೀವಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ನಾವು ಸ್ವಲ್ಪನೇ ಯೂಸ್ ಮಾಡೋದು, ಆಯಿಲ್ ಜಾಸ್ತಿ ಹಾಕಲ್ಲ. ಸೊ ಬೇಕು ಅಂದರೆ ಸ್ವಲ್ಪ ಆಯಿಲ್ ಎಕ್ಸ್ಟ್ರಾ ಹಾಕೊಂಡ್ರೆ ಟೇಸ್ಟೇ ಆಗುತ್ತೆ, but it is not good for health ಅಂತ ನಾವು ಸ್ವಲ್ಪನೇ ಯೂಸ್ ಮಾಡ್ತೀವಿ. ಮತ್ತು ಇವಾಗ ಇದಕ್ಕೆ ಸ್ವಲ್ಪ ಬಿಸಿ ಆದಮೇಲೆ ಆನಿಯನ್ಸ್ನ ಹಾಕ್ತಿದ್ದೀನಿ. ಸ್ವಲ್ಪನೇ ಹಾಕೊಳ್ಳಿ, ಜಸ್ಟ್ ಫ್ರೈ ಮಾಡ್ಕೊಳ್ಳೋಕಷ್ಟೇ ಇದು. ಸೊ ಇದಾದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ ಮಸಾಲ, ಈ ಮಸಾಲಾನ ಇವಾಗ ಇದಕ್ಕೆ ಹಾಕೊಳ್ಳೋದು. ಗೈಸ್, ಇದು ತುಂಬಾ ಈಸಿ ಮಾಡ್ಕೊಳ್ಳೋಕ್ಕೆ, ಎಸ್ಪೆಷಲಿ ಫಾರ್ ಬ್ಯಾಚುಲರ್ಸ್ಗಂತೂ ತುಂಬ ಈಸಿ ಆಗುತ್ತೆ ಮಾಡ್ಕೊಳ್ಳೋದಕ್ಕೆ. ಎಲ್ಲ ಮಸಾಲಾನು ಇದಕ್ಕೆ ಆ್ಯಡ್ ಮಾಡ್ಕೊತಿದ್ದೀನಿ. ಈಗೆಲ್ಲ ಮಸಾಲಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಯಾಕಂತ ಹೇಳಿದ್ರೆ ಇಲ್ಲಾಂದರೆ ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿ ಆಗ್ಬಿಡುತ್ತೆ, ಅಂದರೆ ತಿಕ್ಕಾಗಿ ಆಗ್ಬಿಡುತ್ತೆ. ನಾವು ಇದನ್ನು ಮುದ್ದೆಗೆ ಅಂತ ಮಾಡ್ಕೊಳ್ತಿರೋದ್ರಿಂದ ನಾರ್ಮಲ್ ಕನ್ಸಿಸ್ಟೆನ್ಸಿಲಿ ಮಾಡ್ಕೋತಿದ್ದೀವಿ. ನೀವು ಚಪಾತಿಗೆ ಏನ್ಕಾರು ಟ್ರೈ ಮಾಡಬೇಕು ಅಂದರೆ ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಳಿ. ಇವನ್ ಈ ಚಪಾತಿ ಕೂಡ ನೀವು ಟ್ರೈ ಮಾಡ್ಬೋದು. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ, ಆಮೇಲೆ ಮತ್ತೆ ಮೊಟ್ಟೆ ಹಾಕೋಣ. ಇವಾಗ ಇದು ಚೆನ್ನಾಗಿ ಕುದೀತಿದೆ, ಅಂದರೆ ನೀಟಾಗಿ ಮಸಾಲೆ ಎಲ್ಲ ಕುಕ್ ಆಗೋವರೆಗೆ ಈ ಥರ ಕುದಿಸ್ಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಕುಕ್ ಆಗಿದೆ, ಅಂದರೆ ಬೆಂದಿದೆ ಮಸಾಲ ಎಲ್ಲ. ಸೊ ಇವಾಗ ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮೊಟ್ಟೆ ಹಾಕೋತೀನಿ. ಅಂದರೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಬೇಕು ಅಂದರೆ ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಬೋದು. ಇವಾಗ ಸಾಲ್ಟ್ ಹಾಕಿದ್ದೀನಿ, ಇದಕ್ಕೆ ಇವಾಗ ಮೊಟ್ಟೆ ಹಾಕ್ಕೊಳ್ಳೋಣ. ಮೊಟ್ಟೆ ಹಾಕೋತಿದ್ದೀನಿ. ಯೂಶ್ವಲಿ ಈ ಥರ ಮಾಡೋಕ್ಕೆ ಬರಲ್ಲ ಅಂತ ಹೇಳಿದ್ರೆ ಜಸ್ಟ್ ನೀವು ಒಂದು ಸೌಟ್ ಇರುತ್ತಲ್ಲ, ಅದ್ರೊಳಗಡೆ ಹಾಕ್ಕೊಂಡು ಮೊಟ್ಟೆನ ಒಳಗಡೆ ಬಿಡಿ, ಸೊ that ಒಡೆದೋಗಲ್ಲ. ಇದು ಅಭ್ಯಾಸ ಇದ್ದರೆ ಈ ಥರ ಮಾಡ್ಬೋದು, ಡೈರೆಕ್ಟಾಗಿ ಈ ಥರ ಹಾಕ್ಬೋದು. ಇವಾಗ ಇಲ್ಲಿ ನಾನು ಮೊಟ್ಟೆ ಎಲ್ಲ ಹಾಕಿದ್ದೀನಿ ಒಳಗಡೆಗೆ. ಸೊ ನಾನು 6 ಮೊಟ್ಟೆ ಹಾಕಿದೆ, ಒಂದು ಮೊಟ್ಟೆ ಇಲ್ಲೇ ಇದೆ. ಯಾಕಂತ ಹೇಳಿದ್ರೆ ಮಸಾಲ ಸ್ವಲ್ಪ 6 ಮೊಟ್ಟೆಗೆ ಆಗೋಷ್ಟು ಅಷ್ಟೇ ಇದ್ದಿದ್ರಿಂದ 6 ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕ್ಲೋಸ್ ಮಾಡಿ, ಸ್ವಲ್ಪ ಸಾಲ್ಟ್ ಕೂಡ ಹಾಕಿರೋದ್ರಿಂದ ಕ್ಲೋಸ್ ಮಾಡಿ ಇಡ್ತೀನಿ. ಇದು ಇವಾಗ ಕುಕ್ ಆಗುತ್ತೆ. ತುಂಬ ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅಂತ ಹೇಳಿದ್ರೆ ಮೊಟ್ಟೆ ಎಲ್ಲ ಬ್ರೇಕ್ ಆಗಿಬಿಡುತ್ತೆ, ಅದೇ ಥರ ಸ್ವಲ್ಪ ದಪ್ಪಗೆಲ್ಲ ಬರಲ್ಲ. ಸೊ ಲೋ ಫ್ಲೇಮಲ್ಲಿ ಇಡಿ. ಇದು ಇವಾಗ ಕುಕ್ ಆಗೋಷ್ಟರಲ್ಲಿ ನಾವು ರಾಗಿ ಮುದ್ದೆ ಮಾಡ್ಕೊಳ್ಳೋಣ ಜೊತೆಗೆ ಅಂದ್ಕೊಂಡಿರೋದ್ರಿಂದ ರಾಗಿ ಮುದ್ದೆ ಮಾಡ್ತಿದ್ದೀನಿ ಇವಾಗ.
ಪ್ಲೀಸ್ ನೀರು ಹಾಕೋತಿದ್ದೀವಿ. ಇವಾಗ ಈ ನೀರಿಗೆ ಸ್ವಲ್ಪ, ಹಾಂ ಸಾಕಾಗುತ್ತೆ ಅಷ್ಟೇ.
ಸಾಕಾಯ್ತಾ?
ಇದಕ್ಕೆ ಸ್ವಲ್ಪ ರಾಗಿ ಹಿಟ್ಟು ಹಾಕೊಳ್ಳೋಣ. ಇಲ್ಲಿ ರಾಗಿ ಹಿಟ್ಟು ಹಾಕೋಣ, ಸ್ವಲ್ಪ ಮೇಲೆ ರಾಗಿ ಹಿಟ್ಟು ಹಾಕಿ ಅದು ಉಕ್ಕು ಬಂದಮೇಲೆ ಅದನ್ನು ಫುಲ್ಲು ಒಣಸ್ಕೊಳ್ಳೋಣ. ಇದೊಂದು ಸ್ವಲ್ಪ ರಾಗಿ ಹಿಟ್ಟು ಹಾಕಿ ಇದಕ್ಕೆ ಸ್ವಲ್ಪ, ಹಾಂ ಇನ್ನು ಸ್ವಲ್ಪ ಸ್ವಲ್ಪ ಹಾಕಿ, ಇನ್ನೊಂದು ಸ್ವಲ್ಪ, ಹಾಂ ಹಾಂ ಸಾಕು.
ಇಷ್ಟು ಸಾಕಾ? ಹಾಂ, ಇಷ್ಟು ಸಾಕಲ್ಲ?
ಇದು ಜಸ್ಟು ಮೇಲೆ ಕುಕ್ ಬರೋದು ಗೊತ್ತಾಗುತ್ತೆ. ಆ ಟೈಮಲ್ಲಿ ನಾವು ಹಾಕ್ಕೊಂಡು ರಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳೋದಷ್ಟೆ. ಈ ಥರ ಚೆನ್ನಾಗಿ ಉಕ್ಕು ಬಂದಮೇಲೆ ಏನು ಮಾಡಬೇಕು, ಸ್ವಲ್ಪನೇ ರಾಗಿ ಹಿಟ್ಟು ಹಾಕ್ಕೊಳ್ಳಿ. ಈ ಥರ ಸ್ವಲ್ಪ ಸ್ವಲ್ಪನೇ, ಅಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ತಿರುಗಿಸ್ಕೊಳ್ಳಿ. ನಾನು ಹಲ್ಲಲ್ಲೇ ಮಾಡ್ತಿದ್ದೀನಿ, ಯಾಕಂತ ಹೇಳಿದ್ರೆ ನನಗೆ ಆ ಕೋಲಲ್ಲೆಲ್ಲ ಮಾಡೋಕ್ಕೆ ಬರಲ್ಲ, ಹಲ್ಲಲ್ಲೇ ತಿರುಗಿಸ್ಕೊಂಡು ಮಾಡ್ತೀನಿ. ಸೊ ಇದು ಸ್ವಲ್ಪ ತೆಳುವಾಗಿದೆ, ಇನ್ನೊಂದು ಸ್ವಲ್ಪ ಹಾಕ್ಕೋತಿದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟನ್ನು ನೋಡ್ತಾ ಹಾಕ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸಲ ಹಾಕ್ಬಿಟ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ, ತಿನ್ನೋಕ್ಕೂ ಗಟ್ಟಿ ಅನ್ಸೋಕ್ಕೆ ಶುರು ಆಗುತ್ತೆ. ಸೊ ಹೊಸ್ದಾಗಿ ಯಾರಾದರೂ ಟ್ರೈ ಮಾಡ್ತಿದ್ರೆ ರಾಗಿ ಮುದ್ದೆನ ಈ ಥರ ಹಲ್ಲಲ್ಲಿ ಮಾಡ್ಕೊಳಕ್ಕೆ ಟ್ರೈ ಮಾಡಿ, ಈಸಿ ಆಗುತ್ತೆ. ರೊಟ್ಟಿ ಎಲ್ಲ ತೆಗಿತೀವಲ್ಲ ಅದರಲ್ಲಿ. ಸೊ ನಾನು ಯಾವಾಗಲೂ ಇದರಲ್ಲೇ ಮಾಡೋದು. ಇವಾಗ ಈ ಥರ ಆದಮೇಲೆ ಸ್ವಲ್ಪ ಟೈಮ್ ಇದು ಇದೇ ಥರ ಕುಕ್ ಆಗಲಿ, ಹಾಗೆ ಇಡೋಣ. ಇವಾಗ ಇದು ಸ್ವಲ್ಪ ಟೇಸ್ಟ್ ಮಾಡ್ತಾಯಿದ್ದೀನಿ, ಸಾಲ್ಟ್ ಸರಿ ಇದೆಯಾ ಅಂತ. ಕಡೆ ಮುದ್ದೆ ಫುಲ್ ರೆಡಿಯಾಗಿದೆ. ನಾನು ತೆಗೆದು ಇವಾಗ ಜಸ್ಟು ಇದನ್ನ ಈ ಥರ ರೌಂಡ್ ಮಾಡ್ಕೊಳ್ಳೋದು. ಇಲ್ಲಿ ಮುದ್ದೆ ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಸರ್ವ್ ಮಾಡ್ಕೊತಿದ್ದೀವಿ, ಟೇಸ್ಟ್ ಮಾಡೋಣ ಅಂತ. ಹೋಗಿ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ನಿಮ್ಗೆ ಎಷ್ಟು ಬೇಕು ನೋಡಿ. ಈಗ
ಸಾಕು ಸಾಕು.
ಸಾಂಬಾರು.
ಸ್ವಲ್ಪ ಸಾಂಬಾರು. ಹಾಂ,
ಗೈಸ್ ಫೈನಲಿ ಊಟ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀವಿ. ಹೇಗಿದೆ ಅಂತ?
ಮುದ್ದೆ ಸ್ಮೂತಾಗಿ ಬಂದಿದೆ.
ಓಕೆ, ಚೆನ್ನಾಗಿದೆ guys. Sambar
Good good.
Guys, ಮಸಾಲ ಎಲ್ಲ ಚೆನ್ನಾಗಿ ಸ್ಟಫ್ ಆಗಿದೆ ಒಂಥರ.
ಉಪ್ಪೆಲ್ಲ ಕರೆಕ್ಟಾಗಿ ಬಂದಿದೆ.
ಈವನ್ ಎಗ್ ಜೊತೆ ಕೂಡ ಚೆನ್ನಾಗಿ ಅನಿಸ್ತಿದೆ. ನೀವು ಕೂಡ ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಹೊಸ್ದಾಗಿ ಮುದ್ದೆ ಟ್ರೈ ಮಾಡ್ತಿರೋರು ನಿಜ ಟ್ರೈ ಮಾಡಿ, it's very healthy ಮತ್ತು ಚೆನ್ನಾಗಿರುತ್ತೆ ಎಗ್ ಸಾಂಬಾರು ಅಥವಾ ಏನಾದರೂ ಮಸಾಲ ಸಾಂಬಾರು ಜೊತೆ ನಿಮಗೆ. ಸೊ ಇಲ್ಲಿಗೆ ನಾವು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಲೈಕ್ ಮತ್ತು ಕಮೆಂಟ್ ಮತ್ತು ಶೇರ್ ಮಾಡಿ ವೀಡಿಯೋಸ್ನ.
ಹಾಗೆ ನಮ್ಮ ಕಂಟೆಂಟ್ನ. ಸೊ ನಾವು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. Thank you so much. Bye.